ಗೌರಿಬಿದನೂರು ತಾಲೂಕಿನ ಹಂಪಸಂದ್ರ ಗ್ರಾಮದಲ್ಲಿ ಇಂದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಾಲ್ಮೀಕಿ ಪುತ್ಥಳಿ ಸ್ಥಾಪಿಸಲು ನಿಗದಿ ಮಾಡಿದ್ದ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ಸ್ಥಾಪಿಸಲಾಗಿದೆ ಎಂಬ ಕಾರಣಕ್ಕೆ ಎರಡೂ ಸಮುದಾಯಗಳ ನಡುವೆ ಪರಿಸ್ಥಿತಿ ಗಂಭೀರ ಸ್ವರೂಪ ಪಡೆದಿದ್ದು, ಎರಡೂ ಗುಂಪುಗಳನ್ನು ಚದುರಿಸಲು ಪೊಲೀಸರು ಲಾಠಿ ಪ್ರಹಾರ ನಡೆಸಿದ ಘಟನೆಯೂ ನಡೆದಿದೆ. ಪರಿಸ್ಥಿತಿ ಗಂಭೀರ ಸ್ವರೂಪ ಪಡೆದಿರುವ ಕಾರಣ ಸ್ಥಳಕ್ಕೆ ಡಿವೈಎಸ್ಪಿ ಸೇರಿದಂತೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗಿದೆ. ಗೌರಿಬಿದನೂರು ತಾಲೂಕಿನ ಹಂಪಸಂದ್ರ ಗ್ರಾಮದಲ್ಲಿ ಅಂಬೇಡ್ಕರ್ ಮತ್ತು ಮಹರ್ಷಿ ವಾಲ್ಮೀಕಿ ಪುತ್ಥಳಿಗಳ ವಿವಾದ ಹಿನ್ನೆಲೆ ಗಲಾಟೆ ನಡೆದಿದೆ. ವಾಲ್ಮೀಕಿ ನಾಮಫಲಕ ಹಾಕಿದ್ದ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿರುವ ಕಾರಣ ಎರಡೂ ಗುಂಪುಗಳ ನಡುವೆ ವಾಗ್ವಾದ ನಡೆದಿದೆ. ಇದರಿಂದ ರಾತ್ರೋರಾತ್ರಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಲಾಗಿದ್ದು, ಇದರಿಂದ ಕೆರಳಿದ ಮತ್ತೊಂದು ಗುಂಪು ವಾಗ್ವಾದಕ್ಕೆ ಇಳಿದಿದೆ. ಹಂಪಸಂದ್ರ ಗ್ರಾಮದಲ್ಲಿ ಇಂದು ಅಂಬೇಡ್ಕರ್ ಜಯಂತಿ ಹಿನ್ನೆಲೆ ಮುಖಂಡರು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ. ವಾಲ್ಮೀಕಿ ಸಂಘಟನೆ ಹಾಗೂ ದಲಿತ ಸಂಘಟನೆಗಳ ಮುಖಂಡರ ನಡುವೆ ಈ ವಿಚಾರ ಘರ್ಷಣೆಗೆ ಕಾರಣವಾಗಿದೆ. ಪರಿಸ್ಥಿತಿ ತಿಳಿಗೊಳಿಸಲು ಪೊಲೀಸರು ಲಾಠಿ ಬೀಸಿದ್ದು, ಎರಡೂ ಗುಂಪುಗಳನ್ನು ಚದುರಿಸಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲಿಸಿದ್ದು, ನೂರ ಐವತ್ತಕ್ಕೂ ಹೆಚ್ಚು ಪೊಲೀಸ್ ಸರ್ವಗಾವಲು ಗ್ರಾಮದಲ್ಲಿ ನಿಯೋಜಿಸಲಾಗಿದೆ. ಗ್ರಾಮಕ್ಕೆ ಭೇಟಿ ನೀಡಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾತನಾಡಿ, ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳ ಮಧ್ಯೆ ವಿವಾದ ಏರ್ಪಟ್ಟಿದೆ. ಎರಡು ಸಮುದಾಯಗಳ ಜನ ಸುಮಾರು ನಾನ್ನೂರಕ್ಕೂ ಹೆಚ್ಚು ಮಂದಿ ಸೇರಿದ್ದಾರೆ. ಘೋಷಣೆಗಳನ್ನು ಕೂಗುತ್ತಿದ್ದಾರೆ. ಹಾಗಾಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ ಎಂದರು. ಎರಡು ಸಮುದಾಯಗಳೊಂದಿಗೆ ಶಾಂತಿ ಸಭೆ ನಡೆಸಲಾಗುವುದು. ತಹಸೀಲ್ದಾರ್ ಅವರೊಂದಿಗೆ ಚರ್ಚೆ ನಡೆಸಲಾಗಿದೆ. ನೂರ ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ ನಿಯೋಜಿಸಲಾಗಿದೆ. ಸದ್ಯಕ್ಕೆ ಗ್ರಾಮದಲ್ಲಿ ಪರಿಸ್ಥಿತಿ ಹತೋಟಿಯಲ್ಲಿದೆ ಎಂದರು.
Chikkaballapur district Gauribidanur rural police station limits Hamasandra ಊರಲ್ಲಿ ಇವತ್ತು ದಿನ ಒಂದು ಸಣ್ಣ ಗಲಾಟೆ ಆಗಿದೆ. ನಾ ಬೇಸಿಕ್ಲಿ ಊರಲ್ಲಿ ಆ, ಅಂಬೇಡ್ಕರ್ ಜಯಂತಿದು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಅದೇ ಟೈಮ್ಗೆ ಎಸ್ ಸಿ ಕಮ್ಯುನಿಟಿಯಿಂದ ಸುಮಾರು ಜನ ಮತ್ತು ಎಸ್ ಟಿ ಎಸ್ ಟಿ ಕಮ್ಯುನಿಟಿಯಿಂದ ಸುಮಾರು ಜನ ಸ್ವಲ್ಪ ಅವರದ್ದು ವರ್ಬಲ್ ಆಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ. ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಇನ್ಸ್ಟಾಲ್ ಮಾಡಿದ್ದಾರೆ. ಅದರ ಪಕ್ಕ ಒಂದು ಬೋರ್ಡ್ ಕೂಡ, ವಾಲ್ಮೀಕಿದು ಬೋರ್ಡ್ ಕೂಡ ಅಲ್ಲಿ ಹಾಕಿದ್ದಾರೆ. ಸೊ ಆ ವಿಚಾರ ಬಗ್ಗೆ ಏನಾದರೂ ಅವರದ್ದು ಅಲ್ಟರ್ಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಸುಮಾರು ಜನ ಸೇರ್ಕೊಂಡಿದ್ದಾರೆ. Around three hundred four hundred ಜನ ಇಲ್ಲಿ ಮೇನ್ ಜ ಜಾಗ ಏನಿದೆ ಊರಲ್ಲಿ ಅಲ್ಲಿ ಸೇರಿಸಿದ್ದಾರೆ. ಮತ್ತು ಏನು ಸ್ಲೋಗನರಿಂಗ್ ವಗೇರ ಮಾಡ್ತಾ ಇದ್ದಾರೆ, ಶೌಟಿಂಗ್ ವಗೇರ ಮಾಡ್ತಾ ಇದ್ದಾರೆ. ನಾವು ಆ, ನಮ್ಮ ಬೆಳಿಗ್ಗೆಯಿಂದ ನಾವು ಆ, ಇಲ್ಲಿ ಬಂದೋಬಸ್ತ್ ಹಾಕಿದ್ದೀವಿ, ಪೊಲೀಸ್ ಬಂದೋಬಸ್ತ್ ಹಾಕಿದ್ದೀವಿ. ಡಿ ಎಸ್ ಪಿ chickaballapur ನೇತೃತ್ವದಲ್ಲಿ ಎಲ್ಲ ಮ್ಯಾನೇಜ್ ಮಾಡಿದ್ದೀವಿ ನಾವು ಸಿಚುವೇಶನ್. ಪಬ್ಲಿಕ್ ಎಲ್ಲ ಡಿಸ್ಪರ್ಸ್ ಆಗಿದೆ.
ಇನ್ನು ತಹಸೀಲ್ದಾರ್ ಮಹೇಶ್ ಪತ್ರಿ ಮಾತನಾಡಿ, ಎಸ್ಸಿ ಸಮುದಾಯದವರು ರಾತ್ರೋರಾತ್ರಿ ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡಿದ್ದಾರೆ. ಇಲ್ಲಿನ ಮೂರು ಎಕರೆ ಗುಂಡು ತೋಪು ಜಾಗ ಇತ್ತು. ಇದರಲ್ಲಿ ಮೂವತ್ತೆರಡು ನಿವೇಶನಗಳಿಗೆ ಖಾತಾ ನೀಡಿದ್ದಾರೆ. ಸಿದ್ದಗಂಗಮ್ಮ ಎಂಬುವವರ ಹೆಸರಿಗೆ ಈ ವಿವಾದಿತ ನಿವೇಶನ ನೀಡಲಾಗಿದೆ ಎಂದರು. ಸಿದ್ದಗಂಗಮ್ಮ ಅವರು ಶನೇಶ್ವರ ದೇವಾಲಯ ಟ್ರಸ್ಟ್ಗೆ ನಿವೇಶನ ನೀಡಿದ್ದಾರೆ. ಎಸ್ಸಿ ಸಮುದಾಯದವರು ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಿರುವುದು ತಪ್ಪು ಎಂಬುದು ಸಿದ್ದಗಂಗಮ್ಮ ಅವರ ವಾದವಾಗಿದೆ. ಎರಡು ಸಮುದಾಯಗಳು ತೀರ್ಮಾನ ಕೈಗೊಳ್ಳುವವರೆಗೂ ಶಾಂತವಾಗಿರಲು ಮನವಿ ಮಾಡಲಾಗಿದೆ. ಅಂಬೇಡ್ಕರ್ ಮತ್ತು ವಾಲ್ಮೀಕಿ ಇಬ್ಬರೂ ಮಹನೀಯರೇ ಆಗಿದ್ದು ಅವರಿಗೆ ಅವಮಾನ ಆಗಬಾರದು. ಅಂಬೇಡ್ಕರ್ ಭವನದ ಮುಂದೆಯೇ ನಿವೇಶನ ಇರುವುದರಿಂದ ಅಂಬೇಡ್ಕರ್ ಪ್ರತಿಮೆಗೆ ಅವಕಾಶ ನೀಡಬೇಕು ಎಂಬುದು ಎಸ್ಸಿ ವಾದವಾಗಿದೆ. ಎರಡೂ ಸಮುದಾಯದ ಮುಖಂಡರ ಸಭೆ ನಡೆಸಿ ಅಂತಿಮ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿ ಹಂಸಂದ್ರ ಅನ್ನೋದು ಒಂದು ಗ್ರಾಮ. ಇದರಲ್ಲಿ ಏನಾಗಿದೆ ಅಂತಂದರೆ, ರಾತ್ರಿ ರಾತ್ರಿ ನಮ್ಮ ಏನು ಸ ಎಸ್ ಸಿ ಎಸ್ ಟಿ ಅವರು ಏನಿದ್ದಾರೆ, ಎಸ್ ಸಿ ಸಮುದಾಯದವರು ಇವತ್ತು ಒಂದು ಪ್ರತಿಮೆಯನ್ನು, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆಯನ್ನು ಇವತ್ತು ರಾತ್ರಿ ರಾತ್ರಿ ಪ್ರತಿಪಾದಿಸಿದ್ದಾರೆ, ಅಲ್ಲಿ ಏನು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಸೊ ಇದರ ಏನು ಇಶ್ಯೂ ಅಂತಂದರೆ, ಇದು ಮೂಲತಃ ಬಂದು ಗುಂಡು ತೋಪು, ಮೂರು ಎಕರೆ ಗುಂಡು ತೋಪು ಜಮೀನಿದು. ಇದನ್ನು ಏನಾಗಿತ್ತು, ಪಂಚಾಯತಿಯವರು ಸುಮಾರು ಮೂವತ್ತ ಎರಡು ಖಾತಾ ಎಕ್ಸ್ಟ್ರಾಕ್ಟ್ಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇಪ್ಪತ್ತೇಳು ಆಲ್ರೆಡಿ ಮನೆಗಳನ್ನ ಕಟ್ಕೊಂಡಿದ್ದಾರೆ. ಇನ್ನೊಂದು ಐದು ಏನಿದಾವಲ್ಲ ಅವು ಸೈಟ್ ಥರ ಇದಾವೆ. ಅದರಲ್ಲಿ ಇದು ಒಂದು ಸೈಟು. ಇದು ಸಿದ್ಧಗಂಗಮ್ಮ ಹೆಸರಲ್ಲಿ ಖಾತಾ ಎಕ್ಸ್ಟ್ರಾಕ್ಟನ್ನು ನೀಡಿದ್ದಾರೆ. ಆ ಸಿದ್ಧಗಂಗಮ್ಮ ಅವ್ರು ಏನು ಹೇಳ್ತಾರೆ, ನಾನು ವಿಲ್ಲನ್ನು ನಾನು ಮಾಡಿಕೊಟ್ಟಿದ್ದೀವಿ ಅಂತ ಇಲ್ಲಿ ಎಸ್ ಟಿ ಸಮುದಾಯದವರು ಹೇಳ್ತಾರೆ.
ಯಾರಿಗೆ ಮಾಡಿಕೊಟ್ಟಿದ್ದಾರೆ ಅಂತ?
ಇದು ಶನಿ ಮಹಾತ್ಮ ಟೆಂಪಲ್ದಿಂದ ಆ ಒಂದು ಟ್ರಸ್ಟೇ ಅವ್ರಿಗೆ ನಾವು ವಿಲ್ ಮಾಡಿಕೊಟ್ಟಿದ್ದೀವಿ. ಆದ್ದರಿಂದ ಇದು ಶನಿ ಮಹಾತ್ಮ ಟೆಂಪಲ್ಗೆ ಸೇರಬೇಕಾದ ಜಾಗ, ಆದ್ದರಿಂದ ಇದನ್ನು ಇವ್ರು ಎಸ್ ಸಿ ಸಮುದಾಯದವರಲ್ಲಿ ಸ್ಥಾಪನೆ ಮಾಡಿರೋದು ತಪ್ಪು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಬಂದಾಗ ಈಗ ಆಲ್ರೆಡಿ ಇದನ್ನ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಘಟನೆ ಒಂದು ಇಲ್ಲಿ ಯಾವುದು ಕೂಡ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ಸದ್ಯಕ್ಕೆ ಎರಡೂ ಸಮುದಾಯದವ್ರನ್ನ ನಾವು ಕೂಡಿಸಿ ಶಾಂತಿ ಸಭೆಯನ್ನು ಮಾಡಿದ್ದೀವಿ.
R Manjunath, C T V news, Gauribidanur.